ನಮಸ್ಕಾರ ವೀಕ್ಷಕರೇ ಇಂದಿನ ಈ ಸಂಚಿಕೆಯಲ್ಲಿ ಒಂದು ಸುಲಭ ರೀತಿಯಲ್ಲಿ ಶಕ್ತಿಶಾಲಿಯಾದಂತಹ ಒಂದು ವಶೀಕರಣ ತಂತ್ರವನ್ನು ಹೇಗೆ ಮಾಡುದು ಅಂತ ನೋಡ್ಕೊಂಬಲ್ಲ ಅದಕ್ಕೂ ಮುನ್ನ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ ಶೀಘ್ರದಲ್ಲಿ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡಲಾಗ್ತದೆ ಮೊದಲಿಗೆ ಒಂದು ಹಾಳೆಯಲ್ಲಿ ಈ ರೀತಿಯಾಗಿ ಚಿತ್ರ ಬರ್ಕೋಬೇಕಾಗ್ತದೆ ಈ ರೀತಿಯಾಗಿ ಚಿತ್ರ ಬರ್ಕೊಂಡು ಇಲ್ಲಿ ನೀವು ಸ್ತ್ರೀಯ ಹೆಸರನ್ನು ಬರ್ಕೋಬೇಕಾಗ್ತದೆ ಇಲ್ಲಿ ಐವತ್ತ ಆರು ಮೂವತ್ತ ಎಂಟು ನಲವತ್ತ ನಾಲ್ಕು ಅರವತ್ತ ಒಂಬತ್ತು ಎಪ್ಪತ್ತ ಎಂಟು ಎಂಬತ್ತ ಆರು ಇಲ್ಲಿ ಓ ಇಲ್ಲಿ ಈ ರೀತಿಯಾಗಿ ಬರ್ಕೊಳ್ಬೇಕಾಗ್ತದೆ ಈ ರೀತಿಯಾಗಿ ಬರ್ಕೊಂಡು ಅಡಿಕೆ ಎರಡು ಅಡಿಕೆಯನ್ನು ಇಟ್ಕೊಳ್ಬೇಕಾಗ್ತದೆ ಅಡಿಕೆಯನ್ನು ಇದರ ಮೇಲೆ ಹೇಗೆ ಇಡಬೇಕಾಗ್ತದೆ ವೀಕ್ಷಕರೇ ಈ ರೀತಿಯಾಗಿ ಮಾಡಿ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ ವೀಕ್ಷಕರೇ ನೀವು ಓ ನಮಃ ಕಟವಿಕಟ ಘೋರ ರೂಪಿಣಿ ಸ್ವಾಹ ಓಂ ನಮಃ ಕಟವಿಕಟ ಘೋರ ರೂಪಿಣಿ ಸ್ವಾಹ ಓಂ ನಮಃ ಕಟವಿಕಟ ಘೋರ ರೂಪಿಣಿ ಸ್ವಾಹ ಈ ಮಂತ್ರವನ್ನು ಮೊದಲಿಗೆ ಮೂರು ಬಾರಿ ಹೇಳಬೇಕಾಗ್ತದೆ ತದನಂತರ ನೀವು ಅಡಿಕೆಯ ಮೇಲೆ ಕರ್ಪೂರವನ್ನು ಹೀಗೆ ಇಟ್ಕೊಳ್ಬೇಕಾಗ್ತದೆ ವೀಕ್ಷಕರೇ ಈ ರೀತಿಯಾಗಿ ಇಟ್ಕೊಂಡ ನಂತರ ದೀಪ ಹಚ್ಚಬೇಕಾಗ್ತದೆ ಅಡಿಕೆಯ ಮೇಲೆ ನೀವು ದೀಪ ಹಚ್ಚಬೇಕಾಗ್ತದೆ ಈ ರೀತಿಯಾಗಿ ಹಚ್ಕೊಂಡ್ ನಂತರ ಹಚ್ಚಿದ ನಂತರ ನೀವು ಸೇವಂತಿಗೆ ಹೂವಿನ ಸಹಾಯದಿಂದ ಬಂಧನವನ್ನು ಮಾಡ್ಕೋಬೇಕು ಓಂ ಇಷ್ಟೀ ಮಮ ಪ್ರಾಪ್ತಿರಸ್ತು ಓಂ ಇಷ್ಟ್ರೀ ಮಮ ಪ್ರಾಪ್ತಿರಸ್ತು ಓಂ ಇಷ್ಟ್ರೀ ಮಮ ಪ್ರಾಪ್ತಿರಸ್ತು ಈ ರೀತಿಯಾಗಿ ನೀವು ಮಂತ್ರವನ್ನು ಒಂಬತ್ತು ಬಾರಿ ಹೇಳ್ಬೇಕಾಗ್ತದೆ ಮೂರು ಬಾರಿ ಹೂವನ್ನು ಸುತ್ತ ಸಮರ್ಪಿಸಿ ತದನಂತರ ಆರು ಬಾರಿ ನೀವು ಮಂತ್ರವನ್ನು ಪುನಃ ಹೇಳಬೇಕಾಗ್ತದೆ ಈ ರೀತಿಯಾಗಿ ಹೇಳಿದ ನಂತರ ನೀವು ಒಂದು ಹಣತೆ ಸಹಾಯದಿಂದ ಇದನ್ನು ಮುಚ್ಚಬೇಕು ಈ ರೀತಿಯಾಗಿ ಮುಚ್ಚಿ ಹೀಗೆ ಇಡಬೇಕಾಗ್ತದೆ ಈ ರೀತಿಯಾಗಿ ಮಾಡಿದ ನಂತರ ನೀವು ಇದನ್ನು ಹಾಳೆ ಸಮೇತ ತಗೊಂಡು ಹೋಗಿ ಇದಕ್ಕೆ ಎಷ್ಟು ಜಾಗ ಬೇಕು ಅಷ್ಟು ಜಾಗವನ್ನು ು ಅದನ್ನು ಇದನ್ನು ಅದರಲ್ಲಿ ಮುಚ್ಚಬೇಕಾಗ್ತದೆ ವೀಕ್ಷಕರೇ ಈ ರೀತಿಯಾಗಿ ಮಾಡಿದ ಕೇವಲ ಮೂರೇ ಮೂರು ಗಂಟೆಯಲ್ಲಿ ನೀವು ಯಾವ ಸ್ತ್ರೀಯನ್ನು ನಿಮ್ಮ ವಶವನ್ನಾಗಿ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತೀರಾ ಅವರು ನಿಮ್ಮ ವಶ ಆಗೋದು ನಿಮ್ಗೆ ಕಾಣಲಿಕ್ಕೆ ಸಿಗ್ತದೆ ವೀಕ್ಷಕರೇ ನಿಮ್ಗೆ ಒಂದು ವೇಳೆ ಈ ತಂತ್ರ ಮಾಡ್ಲಿಕ್ಕೆ ಅಂತ ಅಂತಾದ್ರೆ ನೀವು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ ವಶೀಕರಣ ಯಂತ್ರ ಮಾಡಿ ಕಳಿಸಿಕೊಡಲಾಗ್ತದೆ ಧನ್ಯವಾದಗಳು